ಕರಣಮು ಕಂಟೈತೆ ಕಾಪುಲಂದರಿ ಚೊರುಚು, ಕರಣಮು ಕಂಟೈತೆ ಕಾಪುಲಂದರಿ ಚೆರುಚು, ಇಂತಿ ಚೆಡ್ಡದೈತೆ ಇಲ್ಲು ಚೆರುಚು. ಕುಲಹೀನ ಕುಚಿತುಂಡು ಕುಲಮೆಲ್ಲ ಚೆರುಚುರಾ, ಕುಲಹೀನ ಕುಚಿತುಂಡು ಕುಲಮೆಲ್ಲ ಚೆರುಚುರಾ. ನಾದ ಬ್ರಹ್ಮಾನಂದ ನರೇಯಣ ಕವಿ, ನಾರೇಯಣ ಕವಿ, ನಾರೇಯಣ ಕವಿ. ಈ ಪದ್ಯದಲ್ಲಿ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಗೃಹಸ್ಥನಾಗಿ ನಾವು ಹೇಗಿರಬೇಕು ಎಂಬತಕ್ಕಂಥದ್ದನ್ನು ತಿಳಿಯಪಡಿಸ್ತಾರೆ. ಗೃಹಸ್ಥಾಶ್ರಮ ಧರ್ಮದಲ್ಲಿ ಸಂಸಾರ ಇರುತ್ತೆ. ಸಂಸಾರದಲ್ಲಿ ಹೆಂಡತಿ ಇರ್ತಾಳೆ, ಮಕ್ಕಳು ಇರ್ತಾರೆ, ನಿನ್ನ ಆಸ್ತಿ ಪಾಸ್ತಿ ಇರ್ತದೆ. ನೀನು ಸಂಸಾರದಲ್ಲಿ ಇದ್ದು ಇಲ್ಲದಂತೆ ಇರಬೇಕು. ಅಂಟಿಯು ಅಂಟದಂತೆ ನೀನು ಸಂಸಾರದಲ್ಲಿ ನಿರತನಾಗಿರಬೇಕು ಅಂತ ಹೇಳ್ತಾರೆ. ಅಂದರೆ ಅಂಟಿಯೂ ಇರಬೇಕು, ಅಂಟದಂತೆಯೂ ಇರಬೇಕು. ಅಂಟಿ ಇರುವುದು ಹೇಗೆ? ಇವಾಗ ನಾವು ರೈತಾಪಿ ವರ್ಗ ಅಂತ ಇಟ್ಕೊಳ್ಳೋಣ. ಆ ರೈತಾಪಿ ವರ್ಗದಲ್ಲಿ ಇರಬೇಕಾದ್ರೆ ಮನುಷ್ಯ ಏನು ಮಾಡಬೇಕು? ತನ್ನ ರೈತನಾಗಿರಬೇಕಾದ್ರೆ ತನ್ನ ಆಸ್ತಿ ಪಾಸ್ತಿಯನ್ನು ಸರಿಯಾಗಿ ನೋಡ್ಕೋಬೇಕು. ಪಹಣಿ ಸರಿಯಾಗಿದೆಯಾ, ಮುಟೇಷನ್ ಸರಿಯಾಗಿದೆಯಾ, RR ಸರಿಯಾಗಿದೆಯಾ, ಇಂಡೆಕ್ಸ್ ಸರಿಯಾಗಿದೆಯಾ, ಆ ಜಮೀನಿನ ಹದ್ದುಬಸ್ತು ಸರಿಯಾಗಿದೆಯಾ ಅಂತ ನೋಡ್ಕೋಬೇಕು. ಅದೆಲ್ಲದಕ್ಕೂ ಮೂಲ ಕಾರಣ ಯಾರು? ಕಂದಾಯ ಇಲಾಖೆ. ಆ ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂಥವರು ಹಿಂದೆ ಕರಣಮು ಅಂತಿದ್ದರು, ಕರಣಿಕರು ಅಂತ. ಅಂದರೆ ಶಾನುಭೋಗರು, ಪಟೇಲರು ಇದ್ದರು. ಆದರೆ ಸ್ವತಂತ್ರ ಬಂದ ನಂತರ ಅದನ್ನೆಲ್ಲ ಕಿತ್ತಾಕಿ, ಪಟೇಲರನ್ನು, ಶಾನುಭಾಗ ಹುದ್ದೆಗಳನ್ನು ಕಿತ್ತು ಹಾಕಿ ಗ್ರಾಮ ಲೆಕ್ಕಿಗ ಅಂತ ಮಾಡಿದ್ದಾರೆ ಸರ್ಕಾರ. ಅದಕ್ಕೋಸ್ಕರ ಅಂತಹ ಕರಣಿಕ, ಅವನ ಹತ್ರ ಬಹಳ ಜಾಗೃತಿ ಆಗಿರಬೇಕು ನೀನು. ಅವನನ್ನು ವಿರೋಧ ಮಾಡ್ಕೋಬೇಡ. ಒಂದು ವೇಳೆ ನೀನು ಕರಣಿಕನನ್ನೇನಾದರೂ ವಿರೋಧ ಮಾಡ್ಕೊಂಡ್ಬಿಟ್ರೆ ನಿನ್ನ ಪಹಣಿಗಳಲ್ಲೋ ಮುಟೇಷನಲ್ಲೋ ಏನಾದರೂ ವ್ಯತ್ಯಾಸ ಮಾಡ್ಬೋದು. ಆಗ ನಿನಗೆ ತೊಂದರೆ ಆಗ್ತದೆ. ನಿರಂತರ ನೀನು ತಾಲೂಕು ಕಚೇರಿಗೆ ತಿರುಗುವಂತಹದ್ದೇ ಆಗ್ತದೆ ನಿನ್ನ ಕೆಲಸ. ಆದ್ದರಿಂದ ಈ ಕರಣಮು ಎಂಬತಕ್ಕಂತಹ ಈ ಕಂದಾಯ ಇಲಾಖೆಯಲ್ಲಿರ್ತಕ್ಕಂತಹ ಒಂದು ಗ್ರಾಮ ಲೆಕ್ಕಿಗ ಆಗಬಹುದು, ಶೇಖದಾರ ಆಗಿರ್ಬೋದು, ತಹಸೀಲ್ದಾರ್ ಆಗಿರಬಹುದು. ಅವರನ್ನು ಕಂಟು ಮಾಡ್ಕೋಬೇಡ, ಅವರಲ್ಲಿ ವಿಶ್ವಾಸದಿಂದಿರು. ವಿಶ್ವಾಸದಿಂದಿದ್ದು ನೀನು ಪರಮಾತ್ಮನ ಕಡೆಗೆ ನಿನ್ನ ಮನಸ್ಸನ್ನು ಹರಿಸ್ತಾ ಇರು. ಲೌಕಿಕದಲ್ಲಿ ವಿಶ್ವಾಸದಲ್ಲಿರು, ಆದರೆ ನಿನ್ನ ಮನಸ್ಸು ಮಾತ್ರ ಪರಮಾತ್ಮನಲ್ಲಿ ಇರಲಿ ಅಂತ ಮೊದಲನೆಯ ವಾಕ್ಯದಲ್ಲಿ ಹೇಳ್ತಾರೆ. ಇನ್ನು ಎರಡನೆಯ ವಾಕ್ಯದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಒಂದು ವೇಳೆ ನೀನು ಸಂಸಾರಿಯಾಗಿ ಗೃಹಸ್ಥಾಶ್ರಮದ ಧರ್ಮದಲ್ಲಿ ಇದ್ದುಕೊಂಡಿದ್ದರೂ ಕೂಡ ಗೃಹಸ್ಥಾಶ್ರಮದಲ್ಲಿ ಇದ್ದಾಗ ನೀನು ಹೆಂಡತಿಯಲ್ಲಿ ಬಹಳ ವಿಶ್ವಾಸದಿಂದ ಇರಬೇಕು. ಆ ಹೆಂಡತಿಯನ್ನು ವಿಶ್ವಾಸವನ್ನು ತಗೋಬೇಕು. ಆ ಹೆಂಡತಿಯೇ ಎಲ್ಲದಕ್ಕೂ ಕಾರಣ. ಹೆಂಡತಿ ಇಲ್ಲದೇ ಇದ್ದರೆ ಏನೂ ಮಾಡೋಕ್ಕಾಗೋದಿಲ್ಲ. ಯಾವ ಹೆಣ್ಣು ಮನೆಯಲ್ಲಿ ಸಂತೃಪ್ತಳಾಗಿ ಇರ್ತಾಳೋ, ಸುಖವಾಗಿರ್ತಾಳೋ, ನಗನಗ್ತಾ ಇರ್ತಾಳೋ, ಆ ಮನೆ ಬೆಳಗ್ತದೆ. ಆ ಮನೆಯಲ್ಲಿ ಕಷ್ಟ ಗೊತ್ತಾಗೋದಿಲ್ಲ. ಯಾವ ಮನೆಯಲ್ಲಿ ಹೆಣ್ಣು ಕಣ್ಣೀರಿಡ್ತಾಳೋ, ನಿರಂತರ ಗೋಳಾಡ್ತಾ ಇರ್ತಾಳೋ, ಆ ಮನೆಯಲ್ಲಿ ಲಕ್ಷ್ಮಿ ಅಂದರೆ ಸಿರಿಯು ಓಡಿ ಹೋಗ್ತಾಳೆ. ಅದಕ್ಕೋಸ್ಕರ ಹೆಣ್ಣು ಬಹಳ ಮುಖ್ಯ, ಬಹಳ ಮುಖ್ಯ, ಬಹಳ ಮುಖ್ಯ. ಹೆಂಡತಿಯನ್ನು ಜೋಪಾನವಾಗಿ ನಾವು ನೋಡ್ಕೋಬೇಕು. ಹೆಣ್ಣಿನಿಂದಲೇ ಪರವು, ಹೆಣ್ಣಿನಿಂದಲೇ ಇಹವು, ಹೆಣ್ಣಿನಿಂದಲೇ ಸಕಲ ಸಂಪದವು, ಲೋಕಕ್ಕೆ ಹೆಣ್ಣೆ ಮಾಣಿಕವು ಅಂತ ಹೇಳ್ತಾರೆ ಹಿರಿಯರು. ಎಲ್ಲವೂ ಕೂಡ ಹೆಣ್ಣೆ. ಬೆಚ್ಚನೆಯ ಮನೆಯಿದ್ದು ವೆಚ್ಚಕ್ಕೆ ಹಣವಿದ್ದು, ಬೆಚ್ಚನೆಯ ಮನೆಯಿದ್ದು ವೆಚ್ಚಕ್ಕೆ ಹಣವಿದ್ದು, ಇಚ್ಛೆಯ ನರಿವ ಸತಿ ಇರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ ಅಂತ ಹೇಳ್ತಾರೆ ಸರ್ವಜ್ಞ ಮೂರ್ತಿ. ಇದಕ್ಕಿಂತಲೂ ಬೇಕಾ?
ಇಚ್ಛೆಯನ್ನು ಅರಿಯುವ ಸತಿ ಅಂತ ಹೇಳ್ತಾರೆ. ಅಂದರೆ ಗಂಡನ ಮನಸ್ತತ್ವವನ್ನು ಅರಿಯತಕ್ಕಂಥ ಹೆಂಡತಿ ಬೇಕು. ಗಂಡನ ಮನಸ್ತತ್ವ ಏನು ಎಂಬತಕ್ಕಂತಹದ್ದನ್ನು ತಿಳಿಯತಕ್ಕಂತಹ ಸತಿ ಬೇಕು. ಅಂತಹ ಸತಿ ಬಹಳ ಮುಖ್ಯ. ಸತಿಗೆ ನಾವು ಬಂಗಾರವನ್ನು ನೀಡಬಹುದು, ಹಣವನ್ನು ನೀಡಬಹುದು, ಸೀರೆಗಳನ್ನು ಕೊಡಬಹುದು, ಎಲ್ಲವನ್ನು ಹಾಕಬಹುದು. ಆದರೆ ಅದಕ್ಕಿಂತಲೂ ಮುಖ್ಯವಾಗಿ ಹೆಂಡತಿಗೆ ಪ್ರೀತಿ ಇದೆಯಲ್ಲ, ಆ ಪ್ರೀತಿ ಬಹಳ ಮುಖ್ಯ. ಹೆಂಡತಿಯನ್ನು ಪ್ರೀತಿಯಿಂದ ನೋಡ್ಕೋಬೇಕು. ಯಾವತ್ತೂ ಹೆಂಡತಿಯಲ್ಲಿ ಜಗಳ ಆಡಬಾರ್ದು, ಎಚ್ಚರಿಕೆಯಾಗಿರು ಅಂತ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಗೃಹಸ್ಥನಾಗಿರ್ತಕ್ಕಂಥವನಿಗೆ ತನ್ನ ಹೆಂಡತಿಯನ್ನು ಹೇಗೆ ನೋಡ್ಕೋಬೇಕು ಅಂತ ಹೇಳ್ತಾರೆ. ಇನ್ನು ಮುಂದಕ್ಕೆ ಹೋಗಿ ಮಕ್ಕಳು ಯಾವ ರೀತಿ ಇರಬೇಕು? ಒಂದು ವೇಳೆ ಕೆಟ್ಟ ಮಕ್ಕಳು ಹುಟ್ಟುಬಿಟ್ರೆ ಏನಾಗ್ತಾರೆ? ಸಮಾಜಕ್ಕೆ ಕೆಟ್ಟದಾಗ್ತದೆ ಆ ಮಕ್ಕಳಿಂದ. ತಂದೆ ತಾಯಿ ಗಮನಿಸಬೇಕು, ನನ್ನ ಮಕ್ಕಳು ಯಾರ ಜೊತೆ ಸೇರ್ತಾ ಇದ್ದಾರೆ, ಯಾಕೆ ಇಷ್ಟೊತ್ತಿಗೆ ಬರ್ತಾ ಇದ್ದಾರೆ, ಯಾವಾಗಲೂ ಯಾಕೆ ಮೊಬೈಲನ್ನೇ ನೋಡ್ತಾ ಇರ್ತಾರೆ, ಇದನ್ನೆಲ್ಲ ಕೂಡ ಗಮನಿಸಬೇಕು. ಮಕ್ಕಳು ಹೇಗಿದ್ದಾರೆ ಅಂತ. ಮಕ್ಕಳನ್ನು ಒಳ್ಳೆಯ ದಾರಿಯಲ್ಲಿ ಕರೆದುಕೊಂಡು ಹೋಗ್ತಕ್ಕಂತಹದ್ದು ತಂದೆ ತಾಯಿಗಳ ಕರ್ತವ್ಯ. ಒಂದು ವೇಳೆ ಮಕ್ಕಳು ಕೆಟ್ಟು ಹೋಗ್ಬಿಟ್ರೆ ಏನು ಮಾಡೋಕ್ಕಾಗ್ತದೆ? ಮಕ್ಕಳು ಒಳ್ಳೆಯವರಾದರೆ ಅದಕ್ಕಿಂತಲೂ ಸುಖ ಮತ್ತೊಂದೇನಿದೆ? ಒಬ್ಬ ಮಗ ಹುಟ್ಟಿದರೆ ಉತ್ತಮನಾಗಿರ್ತಕ್ಕಂತಹ ಮಗ ಇಡೀ ವಂಶವೇ ಉದ್ಧಾರ ಆಗ್ತದೆ ಅಂತಾರೆ ಕನಕದಾಸರು. ಮುಕ್ತರಾದರು ಎನ್ನ ನೂರೊಂದು ಕುಲದವರು, ಮುಕ್ತರಾದರು ಎನ್ನ ನೂರೊಂದು ಕುಲದವರು, ಮುಕ್ತಿ ಮಾರ್ಗಕ್ಕೆ ಹಾದಿ ನಾನಾದೆನೋ. ಅಕಳಂಕ ಮಹಿಮನು ಭಕ್ತಿಗೆ ಮನಸೋತ, ಅಕಳಂಕ ಮಹಿಮನು ಭಕ್ತಿಗೆ ಮನಸೋತ, ರುಕ್ಮಿಣಿ ಅರಸ ಕೈವಶವಾದ ಎನಗೆ ಬದುಕಿದೆನು ಬದುಕಿದೆನು ಭವ ಎನಗೆ ಹಿಂಗಿತು, ಪದುಮನಾಭನ ಪಾದದೊಲುಮೆ ಎನಗಾಯ್ತೋ ಬದುಕಿದೆನು ಬದುಕಿದೆನು ಅಂತ ಹೇಳ್ತಾರೆ. ಅಂದರೆ ಏನು? ಈಗ ಬದುಕಿದ್ದೇನೆ ನನ್ನೊಬ್ಬನಿಂದ, ಮುಕ್ತರಾದರು. ಎಲ್ಲ 101 ವಂಶಸ್ಥರು, ನನ್ನ ತಂದೆ, ತಾತ, ಅವ್ರ ತಾತ, ಮುತ್ತಾತ, ಈ ಕಡೆ ತಾಯಿ, ಅಜ್ಜಿ, ಈ ರೀತಿ 101 ಆ ವಂಶದಲ್ಲಿರ್ತಕ್ಕಂಥವ್ರಿಗೆಲ್ಲ ಕೂಡ ಮುಕ್ತಿ ಸಿಕ್ಕಿತು ಅಂತ ಹೇಳ್ತಾರೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಉತ್ತಮವಾದ ಮಗ ಹುಟ್ಟಿದರೆ ಇಡೀ ಕುಲಕ್ಕೆ ಒಳ್ಳೆಯ ಹೆಸರು. ರಾಮನೊಬ್ಬನು ಹುಟ್ಟಿ ಆ ರವಿಕುಲಕ್ಕೆಲ್ಲ ಕೀರ್ತಿ ಬಂತು. ಆ ದುರ್ಯೋಧನ ಹುಟ್ಟಿ ವಂಶವೇ ನಾಶನವಾಯಿತು. ಅದಕ್ಕೋಸ್ಕರ ಉತ್ತಮವಾಗಿರ್ತಕ್ಕಂತಹ ಮಗನು ಹುಟ್ಟಿದರೆ ಇಡೀ ವಂಶವೇ ಬೆಳಗುತ್ತದೆ. ಕೆಟ್ಟ ಮಗನೇನಾದರೂ ಹುಟ್ಟಿದರೆ ವಂಶವೇ ಹೋಗ್ತದೆ. ಅಂತಹವನನ್ನು ಸರಿಯಾದ ದಾರಿಗೆ ತರಬೇಕಾಗಿರ್ತಕ್ಕಂತಹದ್ದು ತಂದೆ ತಾಯಿಗಳ ಕರ್ತವ್ಯವಾಗಿದೆ. ನೋಡಿ, ಭಗೀರಥನು ಆ ಪಿತೃಗಳಿಗೋಸ್ಕರ ಎಷ್ಟೊಂದು ತಪಸ್ಸು ಮಾಡ್ತಾನೆ. ಭಗೀರಥ ತಪಸ್ಸು ಮಾಡಿ ಆ ಗಂಗಾಮಾತೆಯನ್ನು ಭೂಮಿಗೆ ತಂದನಲ್ವ ಭಗೀರಥ. ಅಂಥ ಮಕ್ಕಳು ಹುಟ್ಟಬೇಕಲ್ವೇ ಕುಲದಲ್ಲಿ? ಆ ಭಗೀರಥನಿಂದ ಇಡೀ ಸಗರನ ಆ ವಂಶವೆಲ್ಲ ಕೂಡ ಉದ್ಧಾರ ಆಯ್ತಲ್ವೇ? ಅದಕ್ಕೋಸ್ಕರ ಉತ್ತಮವಾಗಿರ್ತಕ್ಕಂತಹ ಮಕ್ಕಳನ್ನು ನಾವು ಬೆಳೆಸಬೇಕು. Tell your friends, I will tell your character and conduct ಅಂತ ಹೇಳ್ತಾರೆ. ನಿನ್ನ ಸ್ನೇಹಿತರಾರು ಹೇಳು, ನಿನ್ನ ಗುಣಾವಗುಣಗಳನ್ನು ನಾನು ಹೇಳ್ತೀನಿ ಅಂತ ಹೇಳ್ತಾರೆ ಮನೋವಿಜ್ಞಾನಿಗಳು. ಅಂದರೆ ನಮ್ಮ ಮಕ್ಕಳು ದುರ್ಜನರ ಜೊತೆ ಇದ್ದಾರಾ, ಸಜ್ಜನರ ಜೊತೆ ಇದ್ದಾರಾ, ಎಂತಹವರ ಜೊತೆ ಓಡಾಡ್ತಾ ಇದ್ದಾರೆ, ನನ್ನ ಮಗಳಾಗಲಿ ಮಗನಾಗಲಿ ಯಾವ ರೀತಿ ಇದ್ದಾರೆ ಎಂಬತಕ್ಕಂತಹದ್ದನ್ನು ಮೊದಲು ತಂದೆ ತಾಯಿಗಳು ಪರೀಕ್ಷಿಸಬೇಕು ಎಂಬತಕ್ಕಂತಹದ್ದೇ ಸದ್ಗುರು ಯೋಗಿನಾರಾಯಣ ತಾತಯ್ಯನವರ ಒಂದು ವಿಷಯ. ಅದಕ್ಕೆ ಅವರು ಉತ್ತಮನಾಗಿರ್ತಕ್ಕಂತಹ ಮಗ ಇರಬೇಕು, ಉತ್ತಮವಾಗಿರ್ತಕ್ಕಂತಹ ಹೆಂಡತಿ ಇರಬೇಕು, ಹೆಂಡತಿಯನ್ನು ಚೆನ್ನಾಗಿ ಜೋಪಾನವಾಗಿ ನೋಡ್ಕೋಬೇಕು, ಮಗನನ್ನು ಚೆನ್ನಾಗಿ ಜೋಪಾನವಾಗಿ ನೋಡ್ಕೋಬೇಕು. ಸಂಸಾರಿಯಾಗಿದ್ದುಕೊಂಡು ನೀನು ನಿನ್ನ ಆಸ್ತಿ ಪಾಸ್ತಿ ಮನೆ ವ್ಯವಹಾರ ಎಲ್ಲರಲ್ಲೂ ಕೂಡ ಒಂದಾಗಿರಬೇಕು. ಅಂದರೆ ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು.
ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಹೇಳ್ತಾರೆ DVGಯವರು. ಅಂದರೆ ಉತ್ತಮವಾಗಿರ್ತಕ್ಕಂತಹ ಮಗು ಇದ್ದರೆ ಯಾವ ರೀತಿ ಇರಬೇಕು ಮನುಷ್ಯ? ಹುಲ್ಲಾಗು, ಹುಲ್ಲು ಹಸುಗಳು ಮೇಯ್ತವೆ ಬೆಟ್ಟದಡಿಯಲ್ಲಿ. ಮನೆಗೆ ಮಲ್ಲಿಗೆಯಾಗು ಅಂದರೆ ಮಲ್ಲಿಗೆ ಸುವಾಸನೆಯನ್ನು ಕೊಡ್ತದೆ. ಮನೆಗೆ ನೀನು ಅಷ್ಟು ಒಳ್ಳೆಯವನಾಗು, ನಿನ್ನಿಂದ ಸುವಾಸನೆಯಾಗಲಿ, ಮನೆಯೆಲ್ಲ ಉದ್ಧಾರವಾಗಲಿ. ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ. ಆ ದೀನ ದುರ್ಬಲರಿಗೆ ನೀನು ಯಾವ ರೀತಿ ಇರಬೇಕಪ್ಪ? ಬೆಲ್ಲ ಸಕ್ಕರೆ ಎಷ್ಟು ಸಿಹಿ ಕೊಡ್ತದೆ. ಬೆಲ್ಲ ಸಕ್ಕರೆ ಇದ್ದಾಗ ಎಷ್ಟು ನೊಣಗಳು ಬಂತವೆ, ಅಲ್ಲಿ ತಿಂತವೆ, ಎಷ್ಟು ಜನರಿಗೆ ಪ್ರೀತಿಯ ಬೆಲ್ಲ ಸಕ್ಕರೆ ಅಂದರೆ. ಆ ರೀತಿ ಪ್ರೀತಿ ಉಳ್ಳವನಾಗು. ಮುಖ್ಯವಾಗಿ ಏನು, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಎಲ್ಲರೊಳಗೊಂದಾಗು ಅಂದರೆ ಅವರು ಇವರು, ಇವರು ನಿನ್ನವರು, ಇವರು ನನ್ನವರು ಎಂಬತಕ್ಕಂತಹ ಭೇದವನ್ನು ನೀನು ಇಟ್ಕೋಬೇಡ. ಎಲ್ಲರಲ್ಲೂ ಕೂಡ ನೀನು ಒಂದಾಗಿ ಇರು ಅಂತ ಹೇಳ್ತಾರೆ. ಈ ಪದ್ಯದ ಅರ್ಥ ನಾವು ತಿಳ್ಕೊಬೇಕಾದರೆ, ಗೃಹಸ್ಥನಾಗಿ ನೀನು ಸಂಸಾರದಲ್ಲಿದ್ದುಕೊಂಡು ಎಲ್ಲರಲ್ಲೂ ಇದ್ದುಕೊಂಡು ಹೆಂಡತಿಯನ್ನು ಚೆನ್ನಾಗಿ ನೋಡಿಕೊಂಡು, ಮಕ್ಕಳನ್ನು ಚೆನ್ನಾಗಿ ನೋಡಿಕೊಂಡು, ಸಹಪಾಠಿಗಳನ್ನು ಸ್ನೇಹಿತರಲ್ಲೂ ಕೂಡ ಉತ್ತಮವಾಗಿ ಇರಬೇಕು ಎಂಬತಕ್ಕಂಥದ್ದು ತಾತಯ್ಯನವರ ವಾಣಿಯಾಗಿದೆ. ಇದನ್ನು ನಾವೆಲ್ಲರೂ ಕೂಡ ಪಾಲಿಸಬೇಕಾಗಿರ್ತಕ್ಕಂತಹದ್ದು ನಮ್ಮ ಆದ್ಯ ಕರ್ತವ್ಯವಾಗಿದೆ ಅಂತ ಹೇಳಿ ಎಲ್ಲರಿಗೂ ಕೂಡ ಕೈ ಮುಗಿತಾ ಇದ್ದೇನೆ.